ಬಡ ಹೆಣ್ಮಕ್ಳು ಬೆಳಿಬೇಕು. ಕಸದಿಂದ ರಸ, ಮಹಿಳೆಯರ ಬದುಕಲ್ಲಿ ಬೆಳಕು. ಸಫಾ ಬೈತುಲ್ ಮಾಲ್ ಸಂಸ್ಥೆಯಿಂದ ಸಿಕ್ಕಿದೆ ನೆರವು. ನಿಮ್ಮ ಮನೆಯಲ್ಲಿ ಗುಜರಿ ವಸ್ತುಗಳು ಇವೆಯಾ? ಕೆಲ್ಸಕ್ಕೆ ಬಾರದ್ದು ಅಂತ ಹೇಳಿ ಬಿಸಾಡಿದ್ದೀರಾ? ಅಂತ ವಸ್ತುಗಳಿಂದ ಬಡ ಹೆಣ್ಮಕ್ಳು ಬೆಳೀತಾ ಇದ್ದಾರೆ. ಅಚ್ಚರಿಯಾದ್ರೂ ಇದು ಸತ್ಯ. ಗುಜರಿ ವಸ್ತುಗಳನ್ನ ಪಡೆದ ಶಿವಮೊಗ್ಗದ ಸಂಸ್ಥೆಯೊಂದು ಮಹಿಳೆಯ ಸ್ವಾವಲಂಬಿ ಜೀವನಕ್ಕೆ ಅಡಿಪಾಯ ಹಾಕುವ ಮೂಲಕ ಮಾದರಿಯಾಗಿದೆ. ಶಿವಮೊಗ್ಗದ ಇಲಿಯಾಸ್ ನಗರದಲ್ಲಿನ ಸಫಾ ಬೈತುಲ್ ಮಾಲ್ ಸಂಸ್ಥೆಯು ಗುಜರಿ ವ್ಯಾಪಾರ ನಡೆಸಿ ಅದರಲ್ಲಿ ಬಂದ ಹಣದಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಟೈಲರಿಂಗ್ ಹೇಳಿಕೊಡುವ ಜೊತೆಗೆ ಕಂಪ್ಯೂಟರ್ ಶಿಕ್ಷಣವನ್ನ ನೀಡುತ್ತಿದೆ. ಈ ಸಂಸ್ಥೆಯು ಶಿವಮೊಗ್ಗದಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭವಾಯಿತು. ಅಲ್ಲಿಂದ ಮೊದಲು ಕೆಆರ್ ಪುರಂನಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ತರಬೇತಿ ನೀಡಲು ಪ್ರಾರಂಭಿಸಿತು. ಈಗ ಶಿವಮೊಗ್ಗ ನಗರದಲ್ಲಿಯೇ ಮೂರು ಕಡೆ ಉಚಿತ ತರಬೇತಿ ಕೇಂದ್ರ ನಡೆಸಿಕೊಂಡು ಬರುತ್ತಿದೆ. ಕಳೆದ ಒಂದು ವರ್ಷದಿಂದ ಈ ಸಂಸ್ಥೆಯು ಬೇಸಿಕ್ ಕಂಪ್ಯೂಟರ್ ತರಬೇತಿಯನ್ನ ನೀಡುತ್ತಿದೆ.
ನಮ್ಮದು ಇದು ಸಫಾ ಬೈತುಲ್ ಮಾಲ್ ಟ್ರಸ್ಟ್ ಶಿವಮೊಗ್ಗ. ಒಂದು ಹತ್ತು ಹತ್ತು ಹನ್ನೊಂದು ವರ್ಷ ಆಗಿದೆ ಇಲ್ಲಿ ಶಿವಮೊಗ್ಗದಿಂದ ಶುರು ಮಾಡಿ. ಇಲ್ಲಿ ಸಮಾಜ ಸೇವೆ ಅಂತ ನಾವು ಈ ಕ ಗುರುಗಳು ವತಿಯಿಂದ ಈ ಕೆಲಸ ಮಾಡ್ತಾಯಿದ್ದೀವಿ. ಅದು ನಾವು ಮಾಡೋದಂದರೆ ನಮ್ಮದು ಗಾಡಿ ಇದೆ, ಸ್ಕ್ರಾಪ್ ಗಾಡಿ ಇದೆ. ಗಾಡಿ ಡೈಲಿ ಏರಿಯಾ ಏರಿಯಾ ಹೋಗುತ್ತೆ. ಅವರು ಏನೇನಾರ ನ್ಯೂಸ್ ಪೇಪರ್ ಮತ್ತು ಏನೇನು ವಸ್ತು ಇರುತ್ತೆ, ಹಳೆ ಬಟ್ಟೆ, ಅದು ಎಲ್ಲ ನಮ್ಮ ಟ್ರಸ್ಟಿಗೆ ನಮ್ಮ ಗಾಡಿಗೆ ಹಾಕ್ತಾರೆ. ಅದು ನಾವು ತೊಗೊಂಡು ಬಂದು ಇಲ್ಲಿ ಎಲ್ಲ ಅದು ಡಿವೈಡ್ ಮಾಡಿ ಅದು ಅದು ಅದರಲ್ಲಿ ಏನು ಮಾರಾಟ ಮಾಡಿ ಅದರಲ್ಲಿ ದುಡ್ಡು ಏನು ಬರುತ್ತೆ ಅದರಲ್ಲಿ ನಾವು ಒಂದು ಹನ್ನೆರಡು ಇದರಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಫಸ್ಟ್ನೇ ಕೆಲಸ ನಾವು ಏನಂದರೆ ನಮ್ಮದು ಸಫಾ ಟೈಲರಿಂಗ್ ಸೆಂಟರ್ ನಡೀತಿದೆ. ಅದರಿಂದ ಒಂದು ಮೂರು ಸೆಂಟರ್ ನಮ್ಮ ಶಿವಮೊಗ್ಗದಲ್ಲಿ ನಡೀತಿದೆ. ಸುಮಾರು ಒಂದು ನಾಲ್ಕು ತಿಂಗಳು ಇದು ಕೋರ್ಸ್ ಇರುತ್ತೆ. ಸುಮಾರು ಒಂದು ಅರವತ್ತು ಜನ ಒಂದು ಬ್ಯಾಚಲ್ಲಿ ಇದು ಮಾಡ್ತಾರೆ. ಇಪ್ಪ ಒಂದೊಂದು ಕ್ಲಾಸಲ್ಲಿ ಇಪ್ಪತ್ತು ಇಪ್ಪತ್ತಂದರೆ ಈ ಥರ ಮೂರು ಸೆಂಟರಲ್ಲಿ ಅರವತ್ತು ಜನ ಕಲೀತಾರೆ. ಈ ಥರ ಹನ್ನೆರಡು ಈಗ ಹತ್ತು ವರ್ಷದಿಂದ ನಮ್ಮ ಹತ್ರ ಒಂದು ಸಾವಿರ ಮೇಲೆ ಜನ ಈ ಟೈಲರಿಂಗ್ ಅವರು ಇದು ಮಾಡಿದ್ದಾರೆ, ಕೆಲಸ ಮಾಡಿ ಟೈಲರಿಂಗ್ ಬಂದು ಇಲ್ಲಿ ಫ್ರೀ ಬಂದು ಕೆ ಇದು ಮಾಡಿದ್ದಾರೆ. ಕೆ ಅವರಿಗೆ ಈಗ ಮನೆಯಲ್ಲಿ ಹೋದರೆ ಅವರೇ ಈಗ ದುಡಿತಾರೆ. ಆ ಥರ ಇಲ್ಲಿ ಕೆಲ್ ಇಲ್ಲಿ ಕೆಲಸ ಇದು ಮಾಡ್ಕೊಂಡು ಹೋಗ್ತಾರೆ. ಮತ್ತು ನಾವು ಬೇರೆ ಸಫಾ ಕಂಪ್ಯೂಟರ್ ಸೆಂಟರನ್ನು ಮಾಡಿದ್ದೀವಿ. ಅದಕ್ಕೇನು ಒಂದು ಹತ್ತು ಹನ್ನೊಂದು ಜನ ನಮ್ಮ ಸಫಾ ಬೈತುಲ್ ಮಾಲಿಂದ ಇಲ್ಲಿ ಇಲ್ಲಿ ಬಂದು ಕಲಿತಾರೆ. ಅವರಿಗೇನು ಇದು ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ನಮ್ಮದು ಬೇಸಗೆಕಾಲದಲ್ಲಿ ನಾವು ಗಾಂಧಿ ಬಜಾರ್ ಮತ್ತು ಬಸ್ ಸ್ಟ್ಯಾಂಡಲ್ಲಿ ಒಂದು ಎರಡು ನೀರಿನ ಸೆಂಟರ್ ಹಾಕ್ತೀವಿ. ಅಲ್ಲಿ ಯಾರಿಗೇನು ತೊಂದರೆ ಆಗಬೇಡ, ಬೇಸಗೆಗಾಲದಲ್ಲಿ ನೀರಿನ ವ್ಯವಸ್ಥೆ, ಒಳ್ಳೆ ನೀರು, ಮಿನರಲ್ ವಾಟರ್ ಅವರಿಗೆ ಕೊಡಿಸ್ತೀವಿ. ಮತ್ತು ಇದು ನಾವು ಮಾಡೋದು ಎಲ್ಲ ಮನ್ ಮುಸ್ಲಿಂ, ನಾನ್ ಮುಸ್ಲಿಂ ಎಲ್ಲ ಜನ ಬಂದು, ಅವಿಗೆ ನಮ್ಮ ಟೈಲರಿಂಗ್ ಅಂದ್ರೂ ತುಂಬ ನಾನ್ ಮುಸ್ಲಿಮೂ ಇದ್ದಾರೆ, ಅವರು ಬಂದು ಇಲ್ಲಿ ಕಲಿತಾ ಕಲಿತಾ ಇದ್ದಾರೆ. ಈ ಥರ ನಾವು ಮನ್ ಮನ್ ಎಲ್ಲರಿಗೆ ವ್ಯವಸ್ಥೆ ಆಗಲಿ ಅಂತ ಈ ಥರ ನಾವು ಇಸ್ಕ್ರಾಪ್ ಇಲ್ಲ ಈ ಥರ ಮಾಡ್ತಾಯಿದ್ದೀವಿ. ಯಾರು ಜನ ಹೆಲ್ತ್ ಇಶ್ಯೂ ಇದ್ದರೆ ಅವರಿಗೆ ಒಂದು ತಿಂಗಳು ಐನೂರು ರೂಪಾಯಿ, ಈ ಥರ ಐನೂರು ರೂಪಾಯಿ ತಿಂಗಳಿಗೆ ಈ ಥರ ಕೊಡೋಣ ಅಂತ ಈ ಥರ ನಾವು ಮೂವತ್ತೈದು ಜನ ತಿಂಗಳಿಗೆ ನಾವು ಈ ಥರ ಐನೂರು ರೂಪಾಯಿ ಕೊಡ್ತಾಯಿದ್ದೀವಿ. ಮತ್ತು ಅವರು ಇಲ್ಲ ಅಂದರೆ ಟೈಲರಿಂಗ್ ಬಂದು ಇಲ್ಲಿ ಕೆಲ್ ಇಲ್ಲಿ ಕೆಲಸ ಮಾಡ್ಕೊಂಡು ಹೋದರೆ ಮತ್ತು ಅವರು ಮನೆಯಲ್ಲಿ ಹೋಗಿ ಒಂದು ಡ್ರೆಸ್ಸಿಗೆ ಒಂದು ಐನೂರು ಮುನ್ನೂರು ರೂಪಾಯಿ ಅವರಿಗೆ ಸಿಗ್ಬಿಡುತ್ತೆ. ಈ ಥರ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಇದು ಸುಮಾರು ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ
ಸುಮಾರು ಇದು ಹನ್ನೆರಡು ವರ್ಷದಿಂದ ಇದು ನಡೀತಾ ಇದೆ ಒಂದು ಸಂಸ್ಥೆ ನಮ್ಮದು.
ಈ ಬಡ ಹೆಣ್ಮಕ್ಳಿಗೆ ಒಂದು ಅನುಕೂಲ ಆಗಲಿ ಅಂತ.
ಹಾಂ, ಬಡ ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂತ ಈ ಥರ ನಾವು ಮಾಡ್ತಾಯಿದ್ದೀವಿ.
ಗುಜರಿಯಿಂದಲೇ ಸ್ವಾವಲಂಬಿ ಜೀವನಕ್ಕೆ ಅಡಿಪಾಯ. ಮಹಿಳೆಯರಿಗೆ ಉಚಿತ ಟೈಲರಿಂಗ್ ತರಬೇತಿ, ಮೂರು ತಿಂಗಳ ಕಾಲ ಉಚಿತ ತರಬೇತಿ. ತಲಾ ಇಪ್ಪತ್ತು ಮಹಿಳೆಯರಿಗೆ ಹೊಲಿಗೆ ತರಬೇತಿಯನ್ನ ಮೂರು ತಿಂಗಳ ಕಾಲ ನಡೆಸಿಕೊಂಡು ಬರುತ್ತಿದೆ. ಇಲ್ಲಿ ಮಹಿಳೆಯರಿಗೆ ಕಟಿಂಗ್ ಮಾಡುವುದು, ಹೊಲಿಗೆ ಹಾಕುವುದು, ಇದರಲ್ಲಿ ಮಹಿಳೆಯರ ಬ್ಲೌಸ್, ಚೂಡಿದಾರ್, ಲೆಹೆಂಗಾ ಸೇರಿದಂತೆ ಮಹಿಳೆಯರ ಉಡುಪುಗಳ ರಚನೆ, ಹೊಲಿಗೆ ಹಾಕುವುದನ್ನ ಮೂರು ತಿಂಗಳ ಕಾಲ ಹೇಳಿಕೊಡಲಾಗುತ್ತದೆ. ಇಲ್ಲಿಗೆ ಬಂದ ಗೃಹಿಣಿಯರು ಹೊಲಿಗೆಯಲ್ಲಿ ಪರಿಣಿತರಾಗುವಂತೆ ಹೇಳಿಕೊಡಲಾಗುತ್ತದೆ.
ಬರ್ಕಾತು. ನನ್ನ ಹೆಸರು ಉಜ್ಮಾ ಅಂತ. ನಾನಿಲ್ಲಿ ಟೈಲರಿಂಗ್ ಕ್ಲಾಸ್ ಟೀಚರಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ಏನಂದರೆ ಇಲ್ಲಿ ಒಂದು ಸಂಸ್ಥೆ ಮಾಡಿದಾರಲ್ಲ, ತುಂಬ ಚೆನ್ನಾಗಿದೆ. ಏನು ಏನು ಪ್ರಾಬ್ಲಮ್ ಏನು ಅಂತ ಏನೂ ಇಲ್ಲ. ಎಲ್ಲ ಬಡವರಿಗೆಲ್ಲ ತುಂಬ ಒಂದು ಚೆನ್ನಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸಭಾ ಬೈತುಲ್ ಮಾಲ್ ಅಂತ ಟ್ರಸ್ಟು ಮಾಡ್ಕೊಂಡಿದ್ದಾರೆ ಇವರು ಇಲಿಯಾಸ್ ನಗರದಲ್ಲಿ. ತುಂಬ ಚೆನ್ನಾಗಂದರೆ ಅಷ್ಟು ಚೆನ್ನಾಗಿ ಒಂದು ಉಪ ಉಪಹಾರವನ್ನು ಮಾಡಿಕೊಡ್ತಿದ್ದಾರೆ ಇವರು ಎಲ್ಲರಿಗೋಸ್ಕರ, ಬಡವರಿಗೋಸ್ಕರ. ಮತ್ತು ಇದರಲ್ಲಿ ಭೇದ ಭಾವ ಅಂತ ಏನೂ ಇಲ್ಲ. ಅವ್ರು ಹಿಂದೂ, ಇವರು ಆ ಕ್ಯಾಸ್ಟು ಈ ಕ್ಯಾಸ್ಟು ಅಂತ ಏನೂ ಇಲ್ಲ. ಎಲ್ಲರಿಗೂ ಒಂದೇ ಥರ ನೋಡ್ತಿದ್ದಾರೆ. ಏನಪ್ಪ ಇವ್ರ ಉದ್ದೇಶ ಅಂದರೆ ಬಡವ್ರಿಗೊಂದು ಸಹಾಯ ಆಗಬೇಕಂತ ಅಷ್ಟೇ, ಬೇರೆ ಉದ್ದೇಶ ಏನೂ ಇಲ್ಲ. ಇವ್ರು ಏನು ಸಹಾಯ ಮಾಡೋದಂದರೆ ಅಂತ ಏನಾದರೂ ಒಂದು ವೇಸ್ಟೇಜ್ ಇರುತ್ತಲ್ಲ, ಗುಜರಿ ವ್ಯಾಪಾರದ್ದು ಏನೇನಾದರೂ ಇರುತ್ತಲ್ಲ ವೇಸ್ಟೇಜು, ಇವ್ರು ಅದನ್ನು ತೊಗೊಂಡು ಹೋಗಿ ಬೇರೆ ಕಡೆ ಎಲ್ಲ ಸಪ್ಲೈ ಎಲ್ಲ ಮಾಡಿ ಅದರಿಂದ ಏನು ಬರುತ್ತಲ್ಲ ಅವರಿಗೆ ಒಂದು ಹಣ ಹಣದ ಬರುತ್ತಲ್ಲ, ಆ ಹಣವನ್ನು ತಗೊಂಡು ಇವರು ಬಡವರಿಗೋಸ್ಕರ ಒಂದು ಉಪಯೋಗ ಮಾಡ್ತಿದ್ದಾರೆ ಅಷ್ಟೇ ಅವ್ರದ್ದು ಉದ್ದೇಶ. ಇಷ್ಟು ಜನ ಎಷ್ಟು ಕಷ್ಟಗಳನ್ನು ಅನುಭವಿಸ್ತಿದ್ದಾರೆ, ಅವರೇನು ಈ ಥರ ಕಷ್ಟಗಳು ಮಾಡ್ಕೋಬಾರ್ದು ಅಂತ ಹೇಳಿ ಅವ್ರಿಗೊಂದು ಅವ್ರ ಕಾಲಲ್ಲಿ ನಿಲ್ಲಬೇಕಂತ ಅವ್ರಿಗೆ ಉದ್ದೇಶ ಅಷ್ಟೇ. ಇದ್ರ ಸಲುವಾಗಿ ಬೇರೆ ಏನೂ ಉದ್ದೇಶ ಇಲ್ಲ. ಮತ್ತು ಇಲ್ಲಿ ತುಂಬ ಜನ ಬರ್ತಾರೆ ಸ್ಟೂಡೆಂಟ್ಸು. ಒಂದು ಸುಮಾರು ವರ್ಷದಿಂದ ಇವ್ರು ನಡೆಸ್ತಾ ಬಂದಿದ್ದಾರೆ ಸಂಸ್ಥೆ ಇದು.
ಇಲ್ಲಿವರೆಗೂ ತುಂಬ ಚೆನ್ನಾಗಿ ನಡೀತಾ ಬಂದಿದೆ. ಮೊನ್ನೆ ಮೊನ್ನೆ ಒಂದು ಫಂಕ್ಷನ್ನು ನಡೀತು, ಸರ್ಟಿಫಿಕೇಟಿಂದು ಫಂಕ್ಷನು ನಡೆಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಟ್ರೈನಿಂಗ್ ಟ್ರೈನಿಂಗ್ ಕೋರ್ಸಸ್ ಎಷ್ಟಿದೆ? ಮಂತ್ ಇದ್ದ ತಿಂಗಳು?
ಇದು ತ್ರೀ ಮಂತ್ಸು ಫೋರ್ ಮಂತ್ಸಿಂದ ಇದೆ. ಇದು ತ್ರೀ ಮಂತ್ಸ್ ಫೋರ್ ಮಂತ್ಸು ಮಾಡ್ಕೊತಿದ್ದಾರೆ ಆರಾಮಾಗಿ.
ಟೋಟಲ್ ಎಷ್ಟು ಜನ ಇಲ್ಲಿ ಬರ್ತಾರೆ?
ಟೋಟಲಿ ಈಗ ನಮ್ಮ ಬ್ಯಾಚ್ ಈಗ almost one year batch complete ಆಗಿದೆ. ಈಗ ಮಾಡ್ತಿರೋದು ತ್ರೀ ಮಂತ್ಸಿಂದ ಕೋರ್ಸ್ ಇದೆ. ಈಗ ಫೆಬ್ರವರಿಗೆ ಎಂಡ್ ಆಗುತ್ತೆ ಇದು. ಈಗ eighteen members to twenty members ಇದ್ದಾರೆ ಸ್ಟೂಡೆಂಟ್ಸು, ಮಾಡ್ಕೊತಿದ್ದಾರೆ, ಪರ್ ಪರವಾಗಿಲ್ಲ. ಈಗ ನೆಕ್ಸ್ಟು ಮಾಡಬೇಕಂದ್ರೆ ಈಗ ರಂಜಾನ್ ಇದೆ, ನೋಡ್ತಾರೆ. ಈಗ ರಂಜಾನಲ್ಲಿ ಆಗಲ್ಲಲ್ಲ ಸರಿಯಾಗಿ ಮಾಡೋಕ್ಕೆ, ಒಪ್ಪತ್ತೆಲ್ಲ ಇರ್ತಾರೆ, ಅದನ್ನೆಲ್ಲ ನೋಡಬೇಕು. ನೋಡಿ ಈಗ ನೆಕ್ಸ್ಟ್ ಮತ್ತು ಬ್ಯಾಚ್ ಸ್ಟಾರ್ಟ್ ಮಾಡ್ತಾರೆ.
ಇಲ್ಲಿ ಇಲ್ಲಿ ಕಲಿಯೋದ್ರಿಂದ ಒಂದು ಮನೇಲಿ ಒಂದು ಅವರೇ ಒಂದು ಏನೇ ಒಂದು ಮಿಷಿನ್ ತೊಗೊಂಡು ವರ್ಕ್ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಹೌದು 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 ಮತ್ತು ಸರ್ಟಿಫಿಕೇಟು ಕೊಡ್ತಾರೆ. ಸರ್ಟಿಫಿಕೇಟಿಂದನೂ ಇವರಿಗೆ ತುಂಬ ಉಪಯೋಗ ಮಾಡಿಕೊಟ್ಟಿದ್ದಾರೆ. ಸರ್ಟಿಫಿಕೇಟ್ ಅಂದರೆ ಬರೀ ಸರ್ಟಿಫಿಕೇಟ್ ಕೊಡ್ತಿಲ್ಲ, ಅದ್ರ ಜೊತೆಗೆ ಅವರಿಗೆ ಫೆಸಿಲಿಟೀಸು ಕೂಡ ಕೊಡ್ತಿದ್ದಾರೆ. ಏನಂದರೆ ಲೋನಾದರೂ ತೆಗಿಬೋದು, ಅವ್ರದ್ದು ಒಂದು ಶಾಪ್ ಆದರೂ ಹಾಕ್ಬೋದು. ಇಲ್ಲಪ್ಪ ನಮಗೆ ತುಂಬಾ ಇಲ್ಲ, ಈಗ ಆಗ್ತಾನೇ ಇಲ್ಲ ಅಂದರೆ ಒಂದು ಮಷೀನಾದರೂ, ಸಣ್ಣ ಮಷೀನಾದರೂ ತೊಗೊಂಡು ಮನೆಯಲ್ಲಿ ಅವ್ರ ಸ್ವಂತ ದುಡಿಮೆಗೋಸ್ಕರ ಆದರೂ ಮಾಡ್ಬೋದು ಅವರು, ಅದೇನು ಪ್ರಾಬ್ಲಮ್ ಇಲ್ಲ. ಮತ್ತು ಬೇರೆ ಫೆಸಿಲಿಟೀಸು ತುಂಬ ಮಾಡಿದ್ದಾರೆ ಇವರು. ರಂಜಾನಲ್ಲಿ ಅಕ್ಕಿ ಎಲ್ಲ ಕೊಡೋದು, ರೇಷನ್ ಎಲ್ಲ ಕೊಡೋದು, ಮತ್ತು ಬೇರೆ ಬೇರೆ ಇದೇ ಥರ ಬೇರೆ ಬೇರೆ ಎಲ್ಲ ಫೆಸಿಲಿಟೀಸ್ ಮಾಡಿದ್ದಾರೆ ಇವರು. ಆ ಥರದ್ದೇನೂ ಇಲ್ಲ. ಸಫಾ ಬೈತುಲ್ ಮಾಲಿಂದು ಟ್ರಸ್ಟ್ ತುಂಬ ಚೆನ್ನಾಗಿದೆ. ನಾನೇನು ಹೇಳೋದಂದರೆ ಉದ್ದೇಶ, ನನ್ನ ಉದ್ದೇಶ ಏನು ಅಂದರೂ ಒಂದು ಫೆಸಿಲಿಟೀಸ್ ಕೊಟ್ಟಿದ್ದಾರೆ ಅಂದರೆ ಅದನ್ನು ಒಳ್ಳೆಯದಾಗಿ ಉಪಯೋಗಿಸ್ಕೋಬೇಕು. ಅದು ಅವರು ನಿಮಗೋಸ್ಕರ ಅಂತ ಒಂದು ಟ್ರಸ್ಟ್ ಮಾಡಿರ್ತಾರೆ, ಅದನ್ನು ಚೆನ್ನಾಗಿ ಬೆಳೆಸ್ಕೋಬೇಕು ಅಂತ ಅಷ್ಟೇ ನನ್ನದು ಉದ್ದೇಶ.
ಇಲ್ಲಿ ನುರಿತ ಶಿಕ್ಷಕಿಯರನ್ನೇ ನೇಮಕ ಮಾಡಲಾಗಿದೆ. ತರಬೇತಿ ಮುಗಿದ ಮೇಲೆ ಅವರಿಗೆ ಸರ್ಟಿಫಿಕೇಟ್ ನೀಡಲಾಗುತ್ತದೆ. ಸಂಸ್ಥೆಯ ಕಾರ್ಯ ಮಹಿಳೆಯರ ಮೆಚ್ಚುಗೆಗೂ ಪಾತ್ರವಾಗಿದೆ. ಸ್ವಾವಲಂಬಿ ಮಹಿಳೆಯರನ್ನ ನಿರ್ಮಾಣ ಮಾಡುವ ಇದರ ಉದ್ದೇಶ ಶ್ಲಾಘನೀಯವಾಗಿದೆ. News room, Kannada medium twenty four into seven.